ಪ್ರಿಯ ವೀಕ್ಷಕರ ನಮಸ್ಕಾರ. ಹಾವೇರಿ ಜಿಲ್ಲೆಯಲ್ಲಿ ಬರೋಬ್ಬರಿ ನಾಲ್ಕು ನದಿಗಳು ಹರಿಯುತ್ತೆ. thungabhadra, ಕುಮದ್ವತಿ, ವರದಾ ನದಿ ಮತ್ತು ಧರ್ಮಾ ನದಿ. ಈ ನದಿಗಳು ಎಲ್ಲಿ ಹುಟ್ಟಿ ಎಲ್ಲಿ ಲೀನವಾಗುತ್ತೆ, ಯಾವ್ಯಾವ ಮೂಲಕ ಹರಿಯುತ್ತೆ ಅನ್ನೋದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀನಿ ಕೇಳಿ. ಹಾವೇರಿ ಜಿಲ್ಲೆಯಲ್ಲಿ ಹರಿತಕ್ಕಂತಹ ಹೊಳೆಗಳ ಪೈಕಿ thungabhadra ನದಿ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು ಆಗ್ನೇಯದಲ್ಲಿರುವಂತಹ ಶಂಕರನಹಳ್ಳಿ ಬಳಿ thungabhadra ನದಿಯು ಈ ಜಿಲ್ಲೆಯನ್ನು ಪ್ರವೇಶಿಸುತ್ತೆ. ಅಲ್ಲಿಂದ ಸ್ವಲ್ಪ ದೂರ ಈಶಾನ್ಯಕ್ಕೆ ಸಾಗಿ ಅಲ್ಲಿಂದ ಬಹುತೇಕ ಜಿಲ್ಲೆಯ ಪೂರ್ವ ಗಡಿಯಾಗಿ ಹರಿದು ಈ ಜಿಲ್ಲೆಯನ್ನು ದಾವಣಗೆರೆ ಹಾಗೂ ಬಳ್ಳಾರಿ ಜಿಲ್ಲೆಗಳಿಂದ ಬೇರ್ಪಡಿಸುವುದು ರಾಣೆಬೆನ್ನೂರು ತಾಲೂಕಿನ ಮುದೇನೂರು ಗ್ರಾಮದ ಹತ್ತಿರ ಈ ನದಿಗೆ ಕುಮದ್ವತಿ ನದಿ ಬಂದು ಸೇರುತ್ತೆ. ಅದೇ ರೀತಿ ಈ ಮಹಾನದಿಯನ್ನು ಗಳಗನಾಥ ಗ್ರಾಮದ ಹತ್ತಿರ ವರದಾ ನದಿ ಬಂದು ಸೇರುತ್ತದೆ. ಅಲ್ಲಲ್ಲಿ ಸಣ್ಣ ಸಣ್ಣ ಸ್ಥಾನಿಕ ಹಳ್ಳಗಳು ಈ ನದಿಯನ್ನು ಸೇರುತ್ತವೆ. ಈ ಕಾರಣಗಳಿಂದಾಗಿ thungabhadra ನದಿ ಎಲ್ಲ ಕಾಲದಿಂದಲೂ ನೀರಿನ ಸಮೃದ್ಧತೆಯನ್ನು ಹೊಂದಿದೆ. ಈ ನದಿ ಹರಿಯುವ ಎಡಬಲ ದಂಡೆಗಳಲ್ಲಿರುವ ಊರುಗಳ ರೈತರು ನದಿಯ ನೀರನ್ನು ಬೃಹತ್ ಪಂಪ್ಸೆಟ್ಗಳನ್ನು ಅಳವಡಿಸಿ ಎಂಟರಿಂದ ಹತ್ತು ಕಿಲೋಮೀಟರ್ಗಳಷ್ಟು ದೂರದವರೆಗೂ ಒಯ್ದು ನೀರಾವರಿಯನ್ನು ಮಾಡಿಕೊಂಡಿದ್ದಾರೆ. ಅಲ್ಲದೆ ರಾಣೆಬೆನ್ನೂರು, ಬ್ಯಾಡಗಿ, ಹಾವೇರಿ ತಾಲೂಕು ಕೇಂದ್ರಗಳಿಗೆ ಹಾಗೂ ಈ ಮಾರ್ಗದಲ್ಲಿಯ ಹಲವಾರು ಹಳ್ಳಿಗಳಿಗೆ ಕುಡಿಯುವ ನೀರನ್ನು ಪೂರೈಕೆ ಮಾಡಿಕೊಂಡಿದ್ದಾರೆ. ಈ ದೃಷ್ಟಿಯಿಂದ ಇದು ಈ ಭಾಗದ ಜೀವನದಿಯಾಗಿದೆ ಎಂದರೂ ತಪ್ಪಿಲ್ಲ. ಇನ್ನು ಕುಮದ್ವತಿ ನದಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಶಿಕಾರಿಪುರ ತಾಲೂಕಿನ ಹುಮಚದ ಹತ್ತಿರ ಅಗಸ್ತ್ಯ ಪರ್ವತದಲ್ಲಿ ಹುಟ್ಟಿ ಕೊಂಸಿ ಮತ್ತು ಶಿಕಾರಿಪುರಗಳ ಮೂಲಕ ಉತ್ತರಕ್ಕೆ ಹರಿದು ಮಾಸೂರು ಹತ್ತಿರ ಹಿರೇಕೆರೂರು ತಾಲೂಕು ಪ್ರವೇಶಿಸಿ ಮದಗದ ಕೆರೆಯಲ್ಲಿ ಲೀನವಾಗುತ್ತೆ. ತೊಂಬತ್ತಾರು ಕಿಲೋಮೀಟರ್ ಉದ್ದವಿರುವ ಈ ನದಿಯು ಹಾವೇರಿ ಜಿಲ್ಲೆಯಲ್ಲಿ ಮೂವತ್ತೆರಡು ಕಿಲೋಮೀಟರ್ ದೂರ ಹರಿಯುತ್ತೆ. ಮದಗದ ಕೆರೆಗೆ ಈ ನದಿಯೇ ಜೀವಾಳವಾಗಿದೆ. ಈ ಕೆರೆಗೆ ಸಣ್ಣ ಕಟ್ಟೆ ಇರುವುದರಿಂದ ಎಡದಂಡೆ ಬಲದಂಡೆ ಕಾಲುವೆಗಳನ್ನು ನಿರ್ಮಿಸಲಾಗಿದೆ. ಇದರಿಂದ ಸುಮಾರಷ್ಟು ಜಮೀನು ನೀರಾವರಿಯಾಗಿದೆ. ಇನ್ನು ವರದಾ ನದಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಸಾಗರ ತಾಲೂಕಿನಲ್ಲಿ ಹುಟ್ಟಿದ ಈ ನದಿಯು ಸೊರಬ ತಾಲೂಕು ಮೂಲಕ ಹರಿದು ಹಾನಗಲ್ ತಾಲೂಕಿನ ಹೊಂಕಣದ ಬಳಿ ಹಾವೇರಿ ಜಿಲ್ಲೆಯನ್ನು ಪ್ರವೇಶಿಸುತ್ತದೆ. ಈ ನದಿಯು ಹಾನಗಲ್ಲು ತಾಲೂಕಿನಲ್ಲಿ ಈಶಾನ್ಯ ದಿಕ್ಕಿಗೆ ಹರಿದು ಮುಂದೆ ಹಾವೇರಿ ಮತ್ತು ಸವಣೂರು ತಾಲೂಕುಗಳಲ್ಲಿ ಗಡಿಯಾಗಿ ಮತ್ತೆ ಪೂರ್ವಾಭಿಮುಖವಾಗಿ ಹಾವೇರಿ ತಾಲೂಕಿನ ಉತ್ತರ ಭಾಗದಲ್ಲಿ ಹರಿದು ಗಳಗನಾಥ ಗ್ರಾಮದ ಹತ್ತಿರ thungabhadra ಸೇರುತ್ತದೆ. ಈ ನದಿಯ ಹರಿವಿನ ಒಟ್ಟು ಉದ್ದ ಸುಮಾರು ಒಂದು ನೂರ ಎಂಬತ್ತೈದು ಕಿಲೋಮೀಟರ್. ಹಾವೇರಿ ಜಿಲ್ಲೆಯಲ್ಲಿ ಸುಮಾರು ಒಂದು ನೂರ ಒಂದು ಕಿಲೋಮೀಟರ್ ಉದ್ದ ಈ ನದಿ ಹರಿದಿದೆ. ಈ ನದಿಗೆ ಅನೇಕ ಕಡೆಗಳಲ್ಲಿ ಕಟ್ಟೆ ಕಟ್ಟಿ ನೀರಾವರಿ ಪ್ರಯೋಜನ ಮಾಡಿಕೊಳ್ತಿರುವುದು ಇದೆ. ಹೊಂಕಣ, ಸವಣೂರು ಬಳಿ ಇಂಥ ಕಟ್ಟೆಗಳಿವೆ. ಗುಡ್ಡದ ಮಲ್ಲಾಪುರ ಏತ ನೀರಾವರಿ ಮಹತ್ವಾಕಾಂಕ್ಷೆಯ ಯೋಜನೆ ಆಗಿದೆ. ಇನ್ನು ಕೊನೆಯದಾಗಿ ಧರ್ಮಾ ನದಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇದು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕನ್ನು ಪಶ್ಚಿಮದಿಂದ ಪ್ರವೇಶಿಸಿ ಸ್ವಲ್ಪ ದೂರ ಪೂರ್ವಾಭಿಮುಖವಾಗಿ ಹರಿದು ಆನಂತರ ಈಶಾನ್ಯಾಭಿಮುಖವಾಗಿ ಹಾನಗಲ್ಲು ಮುಖಾಂತರ ಹರಿದು ನರೇಗಲ್ಲು ಬಳಿ ವರದಾ ನದಿಯನ್ನು ಕೂಡಿಕೊಳ್ಳುತ್ತೆ. ಧರ್ಮಾ ನದಿಗೆ ಹಾನಗಲ್ಲಿನ ನೈಋತ್ಯಕ್ಕೆ ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವ ಶೃಂಗೇರಿ ಗ್ರಾಮದ ಬಳಿ ಕಟ್ಟೆ ಕಟ್ಟಿ ಕಮನಹಳ್ಳಿ ಮತ್ತು ಧರ್ಮ ಎಂಬ ಎರಡು ನಾಲೆಗಳನ್ನು ತೆಗೆದಿದ್ದಾರೆ. ಈ ನಾಲೆ ಹಾನಗಲ್ ತಾಲೂಕಿನ ಮಧ್ಯದಲ್ಲಿ ಈಶಾನ್ಯಾಭಿಮುಖವಾಗಿ ಹರಿದು ಸುತ್ತಲ ಭೂಮಿಗೆ ಜಲಧಾರವಾಗಿದೆ. ಈ ಕಟ್ಟೆ ಮತ್ತು ನಾಲೆಗಳು ಸುಮಾರು ನಾನೂರು ವರ್ಷಗಳಷ್ಟು ಹಳೆಯದಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲೇ ದುರಸ್ತಿಗೊಂಡವು.